ಈ ಕಥೆಯನ್ನು ನೋಡುತ್ತಿರುವವರಿಗೆಲ್ಲರಿಗೂ ಒಂದು ಮನವಿಯನ್ನು ಮಾಡುತ್ತಿದ್ದೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡುತ್ತಿದ್ದೀರೋ ಅವರಿಗೆಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ.
ಅಷ್ಟರಲ್ಲಿ ರಾಮ್ ಕೂಡ ಎರಡು ಗೂಂಡಾಗಳಿಗೆ ಹೊಡೆದು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾನೆ. ಜಾಹ್ನವಿ ಒಬ್ಬಳೇ ಇಬ್ಬರ ಹತ್ತಿರ ಹೋರಾಡುತ್ತಿರುವುದನ್ನು ನೋಡಿ ಅವನು ಕೂಡ ಜಾಹ್ನವಿಯ ಜೊತೆ ಕೈ ಸೇರಿಸುತ್ತಾನೆ. ಇಬ್ಬರು ಬದಲಾಯಿಸಿ ಬದಲಾಯಿಸಿ ಇಬ್ಬರಿಗೂ ಹೊಡೆದು ಅವರ ಮುಖದಲ್ಲಿ ರಕ್ತ ಹರಿಯುವಂತೆ ಮಾಡಿದ್ದಾರೆ. ಜಾನು, ನೀನು ಅವನ ಹುಡುಗಿಯಂತೆ, ಅವನು ಇಷ್ಟಪಟ್ಟಿದ್ದಾನಂತೆ, ಅವನನ್ನು ಮದುವೆಯಾಗಬೇಕಂತೆ ಅಂತ ಹೇಳಿದಾಗ ರಾಜಶೇಖರ್ನ ಕಡೆ ನೋಡಿದ ಜಾಹ್ನವಿ, ನೀನು ನನ್ನನ್ನು ಇಷ್ಟಪಟ್ಟಿದ್ಯಾ? ನಿನ್ನ ಯೋಗ್ಯತೆ ನಿನಗೆ ತಿಳಿದಿದ್ಯಾ? ಒಬ್ಬ ರೌಡಿಯನ್ನು ಒಬ್ಬ ಕಳ್ಳನನ್ನು ಇಷ್ಟಪಡುವ ಹಾಗೆ ಕಾಣ್ತೀನ ನಾನು ಅಂತ ಅವನ ಮುಖಕ್ಕೆ ಮುಷ್ಟಿ ಕಟ್ಟಿ ಹೊಡೆದು, ಇವತ್ತೇ ನಿಮ್ಮ ಕೊನೆಯ ದಿನ, ನಿಮಗೂ ನಿಮ್ಮ ತಂಗಿಗೂ ಬಾಳೋ ಅರ್ಹತೆ ಇಲ್ಲ. ಕೆಲಸ ಕೊಟ್ಟ ದಣಿಗಳನ್ನೇ ಹಾಳು ಮಾಡಬೇಕು ಅಂತ ನೋಡ್ತಾ ಇದ್ದೀರಲ್ಲ, ಇಷ್ಟೇ ಆಗಿದ್ರೆ ಒಡವೆ ಹೋದ್ರೆ ಹೋಗಲಿ ಅಂತ ಸುಮ್ಮನಿರುತ್ತಿದ್ದೆ. ಆದರೆ ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟ ಆಡಿದ್ದೀರಲ್ವಾ, ಅದಕ್ಕೆ ಮಾತ್ರ ಸುಮ್ಮನಿರೋಲ್ಲ ಅಂತ ಜಾಹ್ನವಿ ಅಂದಾಗ ಈ ವಿಷಯ ಇವರಿಗೆ ಹೇಗೆ ಗೊತ್ತಾಯ್ತು ಅಂತ ರಾಜಶೇಖರ್ ಮಧು ಇಬ್ಬರು ಮುಖ ನೋಡಿಕೊಳ್ತಾರೆ. ಹೆಣ್ಣು ಅಂದ್ರೆ ನಿಮಗೆ ಭೋಗದ ವಸ್ತುನಾ? ಅವರ ಕಷ್ಟಕ್ಕೆ ಅವರು ಕೆಲಸಕ್ಕೆ ಬರ್ ಬರೋದು. ಆದ್ರೆ ನೀವು ಮಾಡಿದ್ದು ಏನು? ನಿಮ್ಮ ಆಸೆಗೆ ಅವರ ಪ್ರಾಣದ ಜೊತೆ ಆಟ ಆಡಿದ್ರಲ್ಲೋ ಅಂತ ರಾಮ್ ಅವರನ್ನು ಇನ್ನೂ ಚೆನ್ನಾಗಿ ಹೊಡೆಯುತ್ತಾನೆ. ರಾಮ್, ಸಾಕು ಬಿಡಿ, ಅಣ್ಣಂದಿರನ್ನು ಕರೆದುಕೊಂಡು ಇಲ್ಲಿಂದ ಹೋಗೋಣ, ವಿಕ್ಕಿ ಅಣ್ಣ ಕಾಣಿಸ್ತಾ ಇಲ್ಲ ಅಂತಾಳೆ. ಸರಿ, ಇವರ ಕಾರೇ ಇರೋದು, ಅಲ್ಲೇ ಹೋಗೋಣ ಬಾ ಅಂತ ಅವರ ಅಣ್ಣಂದಿರನ್ನು ಕೈಕಾಲು ಹಿಡಿದುಕೊಂಡು ಕಾರಿನಲ್ಲಿ ಕೂರಿಸ್ತಾರೆ. ರಾಜಶೇಖರ್ ಮತ್ತು ಮಧು ಇಬ್ಬರು ಎದ್ದೇಳಲು ಪ್ರಯತ್ನ ಪಡ್ತಾ ಇದ್ದಾರೆ. ಡ್ರೈವರ್ ಅನ್ನು ಸಹ ಕರೆದುಕೊಂಡು ಬಂದು ಕಾರಿನಲ್ಲಿ ಕೂಡಿ ಕೂರಿಸುತ್ತಾರೆ. ಮಧು ಕಷ್ಟಪಟ್ಟು ಎದ್ದು ನಿಲ್ಲುತ್ತಿದ್ದಾನೆ. ರಾಜಶೇಖರ್ನನ್ನು ಕೈಕೊಟ್ಟು ಎಬ್ಬಿಸಿ ನಿಲ್ಲಿಸ್ತಾ ಇದ್ದಾನೆ. ಅಷ್ಟರಲ್ಲಿ ಆ ಎರಡು ಮಕ್ಕಳು ಗಾಯ ಆಗಿದ್ದ ಹುಡುಗನನ್ನು ಕರೆದು ಕರೆದುಕೊಂಡು ಬಂದ್ರು. ಅವರನ್ನು ಕಾರಿನಲ್ಲಿ ಒಬ್ಬರ ಮೇಲೆ ಒಬ್ಬರನ್ನು ಕೂರಿಸಿ ಅಲ್ಲಿಂದ ಕರೆದುಕೊಂಡು ಹೊರಡುತ್ತಾರೆ. ರಾಮ್, ಬೇಗ ಇವರನ್ನು ಮನೆಗೆ ಕರೆದುಕೊಂಡು ಹೋಗಬೇಕು ಅಂತಾಳೆ. ಹೋಗೋಣ ಜಾನು, ಸದ್ಯ ಏನೂ ತೊಂದರೆ ಇಲ್ಲದಂತೆ ಆಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳ್ತಾನೆ. ಇವರು ಮಾತಾಡಿ ಇನ್ನು ಎರಡು ನಿಮಿಷ ಆಗಿಲ್ಲ, ಹಿಂದಿನಿಂದ ಇನ್ನೊಂದು ಕಾರ್ ಬರ್ತಿದೆ. ರಾಮ್ ಸೈಡ್ ಮಿರರ್ನಿಂದ ನೋಡ್ತಾ ಇದ್ದಾನೆ. ಹೌದು, ಮುಂದೆ ಕೂತಿರುವವರು ಮಧು ಮತ್ತು ರಾಜಶೇಖರ್. ನಾನು ಅವರು ಇನ್ನೊಂದು ಕಾರಿನಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ಇನ್ನೊಂದು ಕಾರಿತ್ತಾ ಅಂತ ಕೇಳ್ತಾನೆ. ಅಲ್ಲಿ ಮರಗಳು ಜಾಸ್ತಿ ಇತ್ತಲ್ಲ, ನಾನು ಗಮನಿಸಲಿಲ್ಲ ರಾಮ್, ಬೇಗ ಹೋಗಿ, ಒಂದು ಸಲ ಮನೆಗೆ ಹೋದರೆ ಸಾಕು ಅಂತಾಳೆ.
ಮನೆಯಲ್ಲಿ ಯಾರಿದ್ದಾರೆ ಜಾನು? ಅಲ್ಲಿಯೂ ಹೆಣ್ಣು ಮಕ್ಕಳು ತಾನೇ ಇರೋದು. ಇವರನ್ನು ಮೊದಲು ದಾರಿ ತಪ್ಪಿಸಬೇಕು ಅಂತ ಸ್ಪೀಡಾಗಿ ಹೋದವನು ಮುಂದೆ ಇದ್ದ ಚಿಕ್ಕ ಕಾಡಿನ ರೋಡಿನಲ್ಲಿ ತಿರುಗಿಸುತ್ತಾನೆ. ಮುಂದೆ ಇದ್ದ ಮಧು ಕಾರಿಗೆ ಅವರು ತಿರುಗಿದ್ದು ಗೊತ್ತಾಗಲಿಲ್ಲ. ರಾಮ್ ಅಷ್ಟು ವೇಗವಾಗಿ ಕಾರ್ ಓಡಿಸುತ್ತಿದ್ದ. ಮಧುರವರ ಕಾರ್ ಊರಿನ ಕಡೆಗೆ ತಿರುಗಿದರೆ ರಾಮ್ರವರ ಕಾರ್ ಕಾಡಿನ ಕಡೆ ತಿರುಗಿತ್ತು. ರಾಮ್, ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ? ಇದು ಕಾಡಿನ ದಾರಿ ಅನ್ಸುತ್ತೆ ಅಂತ ಅಂಜಿಕೆಯಿಂದ ಕೇಳ್ತಾಳೆ. ಕಾಡಿನ ದಾರಿಯೇ ಜಾನು, ಸದ್ಯ ನಮಗೊಂದು ದಾರಿ ಇದ್ದಿದ್ದು ಈ ದಾರಿ ಹೆಚ್ಚು ಕಡಿಮೆ ಹೊಳೆಯ ಹತ್ತಿರ ಹೋಗುತ್ತೆ. ಏನು ಭಯವಿಲ್ಲ ಜಾನು, ಅವರಿಂದ ತಪ್ಪಿಸಿಕೊಂಡರೆ ಅಣ್ಣ ಮತ್ತು ಮಕ್ಕಳನ್ನು ಸುರಕ್ಷಿತವಾಗಿ ಮನೆಗೆ ಸೇರಿಸಬಹುದು ಅಂತಾನೆ. ಹೌದು, ಇದೊಂದು ಇದೊಂದು ದಿನ ನಾವು ಕಷ್ಟಪಟ್ಟರೆ ಸಾಕು, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ. ಕಾರು ಹೊಳೆಯ ದಡಕ್ಕೆ ಬಂದು ನಿಂತಿದೆ. ಈ ದಡದಿಂದ ಆ ದಡಕ್ಕೆ ಹೋದರೆ ಇವರ ಊರಿಗೆ ಹೋಗಬಹುದು. ಆದರೆ ಜ್ಞಾನವೇ ಇಲ್ಲದ ಮಲಗಿರುವ ಅಣ್ಣಂದಿರು, ಈಜಲು ಬರದಿರುವ ಮಕ್ಕಳನ್ನು ಆ ದಡಕ್ಕೆ ಸಾಗಿಸುವುದು ಸುಲಭದ ಕೆಲಸವಲ್ಲ. ಮಕ್ಕಳು ರಾಮ್ ಮತ್ತು ಜಾನು ಕಾರಿನಿಂದ ಇಳಿದಿದ್ದಾರೆ. ಈಗೇನು ಮಾಡುವುದು ಜಾನು ಜಾನು ಈ ದಡದಿಂದ ಆ ದಡಕ್ಕೆ ಎಲ್ಲರನ್ನೂ ಸಾಗಿಸುವುದು ಹೇಗೆ ಅಂತ ಸುತ್ತಮುತ್ತ ಏನಾದರೂ ಕಾಣುತ್ತಾ ಅಂತ ನೋಡ್ತಾನೆ. ಕಾಣದೇ ಇದ್ದಾಗ ಜಾನು, ನೀನು ಇಲ್ಲೇ ಇದ್ದು ಮಕ್ಕಳನ್ನು ನೋಡಿಕೊಳ್ತಾ ಇರು, ನಾನು ಆ ಕಡೆ ಹೋಗಿ ತೆಪ್ಪ ತಗೊಂಡು ಬರ್ತೀನಿ, ಆಗ ಎರಡು ಮೂರು ಸಲ ಎಲ್ಲರನ್ನೂ ಆ ದಡಕ್ಕೆ ಸೇರಿಸಬಹುದು ಅಂತಾನೆ. ಸರಿ, ಬೇಗ ಬನ್ನಿ ರಾಮ್, ನಾನು ಇವರನ್ನು ನೋಡಿಕೊಳ್ತೀನಿ ಅಂತ ಹೇಳಿ ಕಳುಹಿಸುತ್ತಾಳೆ. ನೀರಿಗೆ ಜಿಗಿದರೆ ಜಾಹ್ನವಿ ಗಾಯ ಆಗಿದ್ದ ಮಗುವನ್ನು ಮಗುವಿನ ಕಾಲನ್ನು ನೀರಿನಲ್ಲಿ ತೊಳೆದು ಕಾರಿನಲ್ಲಿ ಔಷಧಿ ಏನಾದರೂ ಇದೆಯಾ ಅಂತ ನೋಡ್ತೀನಿ ಇರಿ ಅಂತ ಕಾರ್ ನಲ್ಲೆಲ್ಲ ಚೆಕ್ ಮಾಡ್ತಾಳೆ. ಕಾರ್ನ ಮುಂಭಾಗದಲ್ಲಿ ಏನೂ ಇಲ್ಲ, ಹಿಂದಿನ ಭಾಗದಲ್ಲಿ ಇರುತ್ತಾ ಅಂದುಕೊಂಡವಳು ಒಂದು ಸಲ ನೋಡಿ ಬಿಡೋಣ ಅಂತ ಡಿಕ್ಕಿ ಓಪನ್ ಮಾಡ್ತಾಳೆ. ಪೆಟ್ಟಿಗೆ ಇದೆ, ಅದಕ್ಕೆ ಬೀಗ ಹಾಕಲಾಗಿದೆ. ಓ, ಇದು ಅಣ್ಣಂದಿರು ತಂದ ಪೆಟ್ಟಿಗೆ ಅಂತ ಅದರ ಅಕ್ಕಪಕ್ಕ ನೋಡಿದಾಗ ಗುದ್ದಲಿ, ಸಲಾಕೆ ಎಲ್ಲ ಇದೆ. ಅಂದ್ರೆ ಇವರು ಈ ಪೆಟ್ಟಿಗೆಯನ್ನು ಮುಚ್ಚಿ ಇಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಹೇಗಿದ್ದರೂ ತೆಪ್ಪದಲ್ಲಿ ಇಷ್ಟು ಭಾರವಿರುವ ಪೆಟ್ಟಿಗೆಯನ್ನು ಸಾಗಿಸೋದಕ್ಕೆ ಆಗೋಲ್ಲ. ಅಣ್ಣಂದಿರು ಎಚ್ಚರವಾಗುವ ಒಳಗೆ ಅವರು ಮತ್ತೆ ಹುಡುಕಿ ಬಂದರೆ ನಮ್ಮನ್ನು ಬಿಡೋಲ್ಲ. ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗುವವರೆಗೂ ಇವರು ಸುಮ್ಮನಿರೋಲ್ಲ ಅಂದು ಆರೆ, ಗುದ್ದಲಿ, ಸಲಾಕೆ ಹಿಡಿದು ಸುತ್ತಮುತ್ತ ಜಾಗ ನೋಡ್ತಾಳೆ. ಆ ಕಾಡಿನ ದಾರಿಯಲ್ಲಿ ಜನ ಸಂಚಾರವೇ ಇಲ್ಲ. ಜಾಹ್ನವಿ ಸ್ವಲ್ಪ ದೂರ ಕಾಡಿನ ಒಳಗೆ ಹೋಗ್ತಾಳೆ. ಒಂದು ದೊಡ್ಡ ಮರ ವಿಶಾಲವಾಗಿ ಹರಡಿದೆ. ಅದರಲ್ಲಿ ಬಿಳಿಯ ಹೂಗಳು ಅರಳಿ ನಿಂತಿದೆ.
ಆದರೆ ಆ ಮರದ ಹೆಸರು ಗೊತ್ತಿಲ್ಲ. ಇದೇ ಸರಿಯಾದ ಜಾಗ ಅಂದು ಜಾಹ್ನವಿ ಮರದ ಬುಡದಲ್ಲಿ ಅಗೆಯಲು ಶುರು ಮಾಡ್ತಾಳೆ. ಆಗಾಗ ಮಳೆ ಹನಿ ಜಿನುಗುತ್ತಲೇ ಇರುವುದರಿಂದ ಮಣ್ಣು ಹಸಿಯಾಗೇ ಇದೆ. ಜಾಹ್ನವಿ ಬೇಗ ಬೇಗ ಮಣ್ಣು ಅಗೆಯುತ್ತಿದ್ದಾಳೆ. ಮಕ್ಕಳೆಲ್ಲ ನೀರಿನ ದಡದಲ್ಲಿ ಕುಳಿತಿದ್ದಾರೆ. ಬೆಳಗ್ಗೆಯಿಂದ ಮಕ್ಕಳು ಏನೂ ತಿನ್ನುವುದೇ ಇರುವುದರಿಂದ ಎಲ್ಲರಿಗೂ ಹೊಟ್ಟೆ ಹಸಿಯಲು ಶುರುವಾಗಿದೆ. ಹಸಿವಿಗೆ ಹೊಟ್ಟೆಯ ತುಂಬ ಹೊಳೆಯ ನೀರನ್ನೇ ಕುಡಿದು ಕುಳಿತಿದ್ದಾರೆ. ಜಾಹ್ನವಿ ಪೆಟ್ಟಿಗೆಗೆ ಬೇಕಾದಷ್ಟೇ ಜಾಗವನ್ನು ಅಗೆಯುತ್ತಿದ್ದಾಳೆ. ರಾಮ್ ಆ ದಡಕ್ಕೆ ಬಂದವನೇ ತೆಪ್ಪ ಕಾಣಿಸದೆ ತೆಪ್ಪ ಕಾಣಿಸದೇ ಇದ್ದಾಗ ತೆಪ್ಪದ ಮನೆಯವರ ಹತ್ತಿರ ಓಡುತ್ತಾನೆ. ಮಧು, ರಾಜಶೇಖರ್ ಮತ್ತು ಗೂಂಡಾಗಳು ಜಾಹ್ನವಿಯ ಮನೆಯ ಹತ್ತಿರ ಬಂದಿದ್ದಾರೆ. ಅವರ ಮನೆಯ ಮುಂದೆ ಕಾರ್ ಇಲ್ಲದಿರುವುದನ್ನು ನೋಡಿ, ಇವರು ಊರಿನೊಳಗೆ ಬರಲಿಲ್ವಾ, ಎಲ್ಲಿಗೆ ಹೋದ್ರು, ನಾವು ಅವರ ಹಿಂದೆ ಬಂದ್ವಿ ತಾನೆ ಅಂತ ರಾಜಶೇಖರ್ ಕೂಗುತ್ತಾನೆ. ಅಣ್ಣ, ಮನೆಯವರು ಕೇಳಿಸಿಕೊಂಡರೆ ಕಷ್ಟ, ಇರು ನಾನು ವಿಚಾರಿಸಿಕೊಂಡು ಬರ್ತೀನಿ ಅಂತ ಮಧು ತನ್ನ ಬಟ್ಟೆಯನ್ನು ಸರಿ ಮಾಡಿಕೊಂಡು ಮನೆಯ ಬಾಗಿಲಿಗೆ ಬರ್ತಾನೆ. ಸುಕನ್ಯಾ ಅಡಿಗೆ ಮಾಡಿ ಟೇಬಲ್ನಲ್ಲಿ ಜೋಡಿಸುತ್ತಿದ್ದವರು ಬಾಗಿಲಿಗೆ ಮಧು ಬಂದಿದ್ದನ್ನು ನೋಡಿ ಶರ್ಮಿಳಾರವರನ್ನು ಕೂಗುತ್ತಾರೆ. ಶರ್ಮಿಳಾ ಮಗುವನ್ನು ಎತ್ತಿಕೊಂಡು ಬಂದವಳು ಅಣ್ಣನನ್ನು ನೋಡಿ ಗಾಬರಿಯಾಗ್ತಾಳೆ. ಅಣ್ಣ ಏನಾಯ್ತು ಅಂತ ಕೇಳುತ್ತಾ ಹೊರಗೆ ಬಂದವಳು, ಯಾಕಣ್ಣ ಇಲ್ಲಿಗೆ ಬಂದಿದ್ದೀಯಾ ಅಂತ ಮೆಲ್ಲಗೆ ಕೇಳ್ತಾಳೆ. ಜಾಹ್ನವಿ ಮನೆಗೆ ಬ ಜಾಹ್ನವಿ ಮನೆಗೆ ಬಂದ್ಲಾ, ನಿಮ್ಮ ಯಜಮಾನರು ಮನೆಗೆ ಬಂದ್ರಾ ಅಂತ ಕೇಳ್ತಾನೆ. ಇನ್ನೂ ಇಲ್ಲಣ್ಣ, ಯಾಕೆ ಕೇಳ್ತಾ ಇದ್ದೀಯಾ, ಏನಾಯ್ತು ಅಂತ ಒಂದೇ ಉಸಿರಿನಲ್ಲಿ ಕೇಳ್ತಾಳೆ. ಏನೂ ಇಲ್ಲ, ಆಮೇಲೆ ನಿನಗೆ ವಿಷಯ ತಿಳಿಸ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟು ಕಾರಿನ ಹತ್ತಿರ ಬರುತ್ತಾನೆ. ಅಣ್ಣ, ಇವರು ಇಲ್ಲಿಗೆ ಬಂದಿಲ್ಲ, ಇನ್ನೆಲ್ಲಿಗೆ ಹೋದ್ರಣ್ಣ ಅಂತ ಕೇಳ್ತಾನೆ. ಅವರು ಮನೆಗೆ ಬರ್ ಬರದೆ ಇನ್ನೆಲ್ಲಿಗೆ ಹೋಗ್ತಾರೆ ಅಂತ ತಲೆ ಕೆರೆದುಕೊಂಡಾಗ ಹಿಂದೆ ಕುಳಿತಿದ್ದ ಒಬ್ಬ ಗೂಂಡ, ಅಣ್ಣ ನಾವು ಬರುವ ರಸ್ತೆಯಲ್ಲಿ ಒಂದು ರಸ್ತೆ ಇದೆ, ಆ ರಸ್ತೆಗೆ ಕಾಡಿಗೆ ಹೋಗುತ್ತೆ, ಆ ರಸ್ತೆ ಕಾಡಿಗೆ ಹೋಗುತ್ತೆ, ಅಲ್ಲಿಗೇನಾದರೂ ಹೋಗಿದ್ದಾರೇನೋ ಅಂತ ಹೇಳ್ತಾನೆ. ರಾಜಶೇಖರ್ ಹಿಂದೆ ತಿರುಗಿ, ನಿನಗೆ ಮೊದಲೇ ಹೇಳೋದಕ್ಕೆ ಏನಾಗಿತ್ತು, ಈಗ ಹೇಳ್ತೀಯಲ್ಲ ಅಂತ ಬೈದುಕೊಳ್ಳುತ್ತಾ ಮಧು ಬಾ ಅಲ್ಲಿಗೆ ಹೋಗೋಣ ಅಂತಾನೆ. ತಕ್ಷಣ ಮಧು ಕಾರಿನಲ್ಲಿ ಕೂತು ರಿವರ್ಸ್ ತೆಗೆದುಕೊಳ್ತಾನೆ. ಜಾಹ್ನವಿ ಆಳವಾಗಿ ಹಳ್ಳ ತೋಡು ತೋಡಿದ್ದಾಳೆ. ಅಷ್ಟರಲ್ಲಿ ರಾಮ ತೆಪ್ಪದೊಂದಿಗೆ ಅಲ್ಲಿಗೆ ಬಂದಿದ್ದಾನೆ. ಜಾಹ್ನವಿ ಎಲ್ಲಿ ಕಾಡ್ ಕಾಣ್ತಾ ಇಲ್ಲ ಅಂದಾಗ ಅಕ್ಕ ಆ ಕಡೆ ಹೋದ್ರು ಅಂತ ಮಕ್ಕಳು ದಾರಿ ತೋರಿಸ್ತಾರೆ. ರಾಮ್ ಓಡುತ್ತಾ ಜಾನು ಎಲ್ಲಿದ್ದೀಯಾ ಅಂತ ಹುಡುಕುತ್ತಾ ಬರ್ತಾನೆ.
ರಾಮ್ ಬಂದ್ರ, ಬನ್ನಿ ಬೇಗ ಆ ಪೆಟ್ಟಿಗೆಯನ್ನು ತಂದು ಆ ಹಳ್ಳದಲ್ಲಿ ಹಾಕಿ ಮುಚ್ಚಿಡೋಣ. ಹೇಗೋ ತೆಪ್ಪದಲ್ಲಿ ಈ ದೊಡ್ಡ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗೋದಿಕ್ಕೆ ಆಗಲ್ಲ. ಅಣ್ಣಂದಿರಿಗೆ ವಿಷಯ ತಿಳಿದು ಆಮೇಲೆ ಮೂವರು ಜೈಲು ಪಾಲು ಆಗುವವರೆಗೂ ಒಡವೆಯ ಪೆಟ್ಟಿಗೆ ಇಲ್ಲೇ ಇರಲಿ. ಈ ವಿಷಯ ನಮ್ಮಿಬ್ಬರಿಗೆ ಬಿಟ್ಟು ಬೇರೆಯವರಿಗೆ ತಿಳಿಯಬಾರದು. ಬನ್ನಿ ಆ ಪೆಟ್ಟಿಗೆಯನ್ನು ತರೋಣ ಅಂತ ಹೇಳ್ತಾಳೆ. ರಾಮ್ಗೂ ಈ ವಿಷಯ ಸರಿ ಎನ್ ಎನಿಸಿ ಇಬ್ಬರು ಓಡಿ ಬಂದು ಆ ಪೆಟ್ಟಿಗೆಯನ್ನು ಕಷ್ಟಪಟ್ಟು ಹೊತ್ತು ತರುತ್ತಾರೆ. ಆ ಹಳ್ಳದಲ್ಲಿ ಆ ಪೆಟ್ಟಿಗೆ ಇಟ್ಟು ಇಬ್ಬರು ಬೇಗ ಬೇಗ ಮಣ್ಣು ಮುಚ್ಚಿ ನೆಲವನ್ನು ಸಮ ಮಾಡಿ, ತಾನೂ ತೆಪ್ಪದವರನ್ನು ದಡದಲ್ಲಿಯೇ ಕುಳಿಸಿ ಬಂದಿದ್ದೀನಿ, ಮೊದಲು ಅಣ್ಣಂದಿರನ್ನು ಆ ದಡಕ್ಕೆ ಸಾಗಿಸಿ ಬಿಡೋಣ ಬಾ ಅಂದು ಒಂದು ನಿಮಿಷವೂ ವ್ಯರ್ಥ ಮಾಡದೆ ಕಾರಿನಲ್ಲಿ ಜ್ಞಾನ ಇಲ್ಲದೆ ಮಲಗಿದ್ದ ಅಣ್ಣಂದಿರನ್ನು ಒಬ್ಬೊಬ್ಬರಾಗಿ ಕೈಕಾಲು ಹಿಡಿದು ಬಂದು ತೆಪ್ಪದಲ್ಲಿ ಕೂರಿಸುತ್ತಾರೆ. ಡ್ರೈವರ್ನನ್ನು ಕೂಡಿಸಿ ಜಾನು ಇವರನ್ನು ಆ ದಡದಲ್ಲಿ ಬಿಟ್ಟು ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ರಾಮ್ ತೆಪ್ಪ ನಡೆಸುತ್ತಾ ಹೋಗುತ್ತಾನೆ. ಜಾಹ್ನವಿ ಸಲಾಕೆ ಗುದ್ದಲಿಯನ್ನೆಲ್ಲ ತೊಳೆದು ವಾಪಸ್ ಕಾರಿನಲ್ಲಿ ಇಡ್ತಾಳೆ. ಅಕ್ಕ ಇನ್ನು ಎಷ್ಟು ಹೊತ್ತು ಅಕ್ಕ? ಮಕ್ಕಳು ಕೇಳ್ತಾರೆ. ಜಾಹ್ನವಿ ಮಕ್ಕಳ ಪಕ್ಕ ಕುಳಿ ಬಂದು ಕುಳಿತವಳೆ, ಹೊಟ್ಟೆ ಹಸಿತಾ ಇದ್ಯಾ? ನಮ್ಮಿಂದ ನಿಮಗೂ ತೊಂದರೆಯಾಯ್ತು. ಇವತ್ತು ನೀವು ಬರದೇ ಇದ್ದರೂ ಆಗ್ತಾ ಇತ್ತು. ಸಾರಿ ಮಕ್ಕಳ, ಇನ್ಯಾವತ್ತೂ ಈ ರೀತಿ ತೊಂದರೆ ಆಗಲ್ಲ. ರಾಮ್ ಇನ್ನೇನು ಬಂದು ಬಿಡ್ತಾರೆ, ನಾವೆಲ್ಲ ಇಲ್ಲಿಂದ ಹೊರಟು ಬಿಡೋಣ ಅಂತಾನೆ. ತೊಂದರೆ ಅಂತ ಯಾಕ ಯಾಕಕ್ಕ ಅಂತೀಯ? ಎಷ್ಟೋ ದಿನ ಅನ್ನ ಇಲ್ಲದೆ ಉಪವಾಸ ಮಲಗಿದ್ದೀವಿ. ನೀವು ಬಂದ ಮೇಲೆಯೇ ನಾವೆಲ್ಲ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇರೋದು. ನಮಗೆ ತೊಂದರೆಯಾಯ್ತು ಅಂತ ಹೇಳ್ತಾ ಇಲ್ಲ ಅಕ್ಕ. ಪಾಪ ನೀವು ಇಷ್ಟೆಲ್ಲಾ ಕಷ್ಟ ಅನುಭವಿಸುತ್ತಿದ್ದೀರಲ್ಲ ಅಂತ ಬೇಜಾರಾಗ್ತಾ ಇದೆ ಅಕ್ಕ, ಅದಕ್ಕೆ ಹೇಳಿದ್ವಿ ಅಂತಾರೆ. ಜಾನು ಆ ಮಕ್ಕಳನ್ನು ತಬ್ಬಿ ನಿಮ್ಮನ್ನು ಯಾವ ಜನ್ಮದಲ್ಲೂ ನಾನು ಮರೆಯೋಲ್ಲ ಕಣೋ. ನಾವು ಯಾವಾಗಲೂ ಒಂದೇ ಮನೆಯ ಮಕ್ಕಳಾಗಿ ಹುಟ್ಟಬೇಕು. ರಾಮ್ನೇ ನನ್ ನನಗೆ ಪ್ರತಿ ಜನ್ಮದಲ್ಲೂ ಗಂಡನಾಗಿ ಬರಬೇಕು. ಇವೆರಡು ಕೋರಿಕೆಯನ್ನು ಆ ಮಾರಿಯಮ್ಮ ನಡೆಸಿಕೊಡ್ತಾಳೆ ಅಲ್ವಾ ಅಂತಾಳೆ. ಎಲ್ಲ ಮಕ್ಕಳು ಹ್ಞೂ ಅಂತ ಇದ್ದಾರೆ. ಅಷ್ಟರಲ್ಲಿ ಮಧುವಿನ ಕಾರ್ ಜಾನು ಇದ್ದ ಜಾಗದಲ್ಲಿ ಬಂದು ನಿಂತಿದೆ. ಜಾನು ಕಾರ್ ನೋಡಿ ಎದ್ದು ನಿಂತರೆ ಮಕ್ಕಳು ಭಯದಲ್ಲಿ ನಿಲ್ತಾರೆ. ರಾಮಣ್ಣ ಬೇರೆ ರಾಮಣ್ಣ ಬೇರೆ ಇಲ್ಲ, ಅಕ್ಕ ಒಬ್ಬಳೆ, ಏನು ಮಾಡೋದು ಅಂತ ಆತಂಕದಿಂದ ಅವರ ಕಡೆ ನೋಡ್ತಾರೆ. ನೀನು ಇಲ್ಲಿದ್ದೀಯಾ, ಪರವಾಗಿಲ್ಲ, ನಿನಗೂ ಬುದ್ಧಿ ಇದೆ. ಮನೆಗೆ ಹೋದರೆ ಮನೆಯವರಿಗೆಲ್ಲ ಎಲ್ಲಿ ತೊಂದರೆ ಆಗುತ್ತೋ ಅಂತ ಹೆದರಿ ಇಲ್ಲಿ ಬಂದು ಬಚ್ಚಿಟ್ಟುಕೊಂಡಿದ್ದೀಯಾ ಅಂತ ಎಲ್ಲರೂ ಜಾನುವಿನ ಹತ್ತಿರ ಬರುತ್ತಾರೆ. ಏ ಅಲ್ಲೇ ನಿಂತ್ಕೊಳ್ರೋ, ಈಗಾಗಲೇ ನನ್ನ ಕೈಯಲ್ಲಿ ಬಿದ್ದ ಒದೆ ಮರೆತು ಹೋಯ್ತಾ ನಿಮಗೆ? ನೋಡಿ, ನಿಮ್ಮ ಜೀವ ಉಳಿಯಬೇಕೆಂದರೆ ಇಲ್ಲಿಂದ ಹೋಗಿಬಿಡಿ, ಎಲ್ಲಾದರೂ ಹೋಗಿ ಬದುಕಿ. ಇಲ್ಲ ಅಂದ್ರೆ ನೀವು ಯಾರ ಬದುಕಿರ ಯಾರೂ ಬದುಕಿರಲ್ಲ ಅಂತಾಳೆ.
ಜಾಹ್ನವಿ, ನಿನ್ನ ಬಾಯಲ್ಲಿ ಪ್ರೀತಿಯ ಮಾತು ಕೇಳಬೇಕು ಅಂತ ಆಸೆ ಪಟ್ಟೇನು ನಾನು, ಆದರೆ ನೀನು ನನಗೆ ಧಮ್ಕಿ ಹಾಕ್ತೀಯಲ್ಲ, ಇದು ಸರಿನಾ? ನಿನ್ನನ್ನು ಮಹಾರಾಣಿಯ ತರ ನೋಡ್ಕೋಬೇಕು ಅಂತ ಅಂದುಕೊಂಡೆ, ಆದರೆ ನೀನೇ ನನ್ನ ಜೀವನಕ್ಕೆ ವಿಲನ್ ಆಗಿ ಬಿಟ್ಟಿಯಲ್ಲ ಅಂತ ರಾಜಶೇಖರ್ ಹೇಳ್ತಾನೆ. ಇದೊಂದೇ ಜನ್ಮಕ್ಕಲ್ಲ, ನೀನು ಎಷ್ಟೇ ಜನ್ಮ ಹುಟ್ಟಿ ಬಂದರೂ ಸಹ ನಿನ್ನನ್ನು ನಾಶ ಮಾಡೋದು ನಾನೇ. ನಿನ್ನಂತ ರಾಕ್ಷಸರು ಭೂಮಿಯ ಮೇಲೆ ಬದುಕಿರಬಾರದು ಅಂತಾಳೆ. ನಾನು ರಾಕ್ಷಸನ ಅಂತ ರಾಜಶೇಖರ್ ಜೋರಾಗಿ ನಗುತ್ತಿದ್ದರು. ಇದಿಷ್ಟು ಇವತ್ತಿನ ಸಂಚಿಕೆಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಇನ್ನು ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಧನ್ಯವಾದಗಳು.